ಆನೇಕಲ್ ತಾಲೂಕಿನ ಅತ್ತಿಬೆಲೆಯ ಗೌರಿ ಶಂಕರ್ ಟಾಕೀಸ್ ರಸ್ತೆಯಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಓಂ ಶಕ್ತಿ ಅಮ್ಮನವರ ದೇವಾಲಯದಲ್ಲಿ ಅಪಾರ ಭಕ್ತರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ನಡೆದ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ. ಇನ್ನು ಇದೇ ಸಂದರ್ಭದಲ್ಲಿ ಓಂ ಶಕ್ತಿ ಅಮ್ಮನವರ ಸನ್ನಿಧಾನದಲ್ಲಿ ಶ್ರೀ ನಾಗದೇವತಾ ಸ್ಥಿರಬಿಂಬ ಪ್ರತಿಷ್ಠಾಪನೆ ಕಾರ್ಯಕ್ರಮ ಮತ್ತು ವಿನಾಯಕ ಪ್ರತಿಷ್ಠಾಪನೆ ಕಾರ್ಯಕ್ರಮ ಭಕ್ತರ ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ನೆರವೇರಿತು. ಇನ್ನು ಶ್ರೀ ನಾಗದೇವತಾ ಸ್ಥಿರಬಿಂಬ ಪ್ರತಿಷ್ಠಾಪನೆ ಕಾರ್ಯಕ್ರಮ ಅಂಗವಾಗಿ ಗಣಪತಿ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ಸ್ವಾಮಿಗೆ ಅಭಿಷೇಕ, ವಿಗ್ರಹಗಳಿಗೆ ಕಳಸಾಭಿಷೇಕ, ಗಂಗಾಪೂಜೆ, ಸ್ವಾಮಿಗೆ ಮತ್ತು ದೇವಾಲಯಕ್ಕೆ ವಿಶೇಷ ಅಲಂಕಾರ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳಲ್ಲಿ ಶಾಸ್ತ್ರೋಕ್ತವಾಗಿ ನೆರವೇರಿತು. ಇನ್ನು ಕಾರ್ಯಕ್ರಮದಲ್ಲಿ ಓಂ ಶಕ್ತಿ ಸೇವಾ ಸಮಿತಿ ಪದಾಧಿಕಾರಿಗಳು ಮತ್ತು ಭಕ್ತರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
జయ జయ శ్రీ
ఎత్తుకుంటాం కొంచెం జరుపుతా ఈ పక్క అగ్గి తగులుతుంది.
శుభకర శ్రీరామ
ఇమాం సువర్ణే దక్షిణ రేవచ హిరణ్య గర్భ గర్భస్థం హేమబీజం నభూతో నభవిచ్ అలవేలుమంగ సమేతస్య లక్ష్మీ
నమో దేవ నభూతో అలవేల్మంగ సమేతస్య లక్ష్మీ అనుగ్రహ సిద్ధ్యర్థంగా ఓం శక్తి దేవ తక్షకి వాసకి సమేత
సిద్ధార్థాంగ ఓం శక్తి దేవత తక్షకి వాసకి సమేత అశ్వత్థనారాయణ అంగభూతం త్రిదిన సంకల్పిత పూర్వక ద్వితీయ దివసే తృతీయ దివసే ప్రాతః ఉండేది ఏం తెలుస్తా మీకు?
స్థాపన అంగభూతం త్రిదిన సంకల్పిత పూర్వక ద్వితీయ దివసే తృతీయ దివసే
ప్రాణము లేని విగ్రహాన్ని తీసుకొని వచ్చి
జయ గోవింద బృంద విహార.
ಗಿಡದ ಮೇಲೆ ಹಾಕ್ಬಿಡಿ.
ಗಿಡದ ಮೇಲೆ.
ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ ಶ್ರೀಕಾಂತ ಕುಚಕುಂಭ ಕುಂಬಲಕರಿ ದೀಪಾಂಚ.
ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಮಹಾಗಣಾಧಿಪತೇ ನಮಃ. ಓಂ ನಮೋ ಅನಂತಾಯ ವಿದ್ಮಹೇ ವಿದ್ಯಾಯ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ನಮೋ ಸತ್ಯಾಯ ನಮಃ. ಏಕದಂತಾಯ ನಮಃ. ಸತ್ಯಾಯ ನಮಃ. ಓಂ ಯಾಯ ನಮಃ. ಓಂ ನಮೋ ರಾಮಚಂದ್ರಾಯ ನಮಃ. ಓಂ ನಮೋ ವಿದ್ಯಾಯ ನಮಃ. ಓಂ ಕಾಂತಾಯ ನಮಃ. ಓಂ ನಮೋ ಯಾಯ ನಮಃ. ಓಂ ರಾಮ ಕೌಸಲೇಂದ್ರಾಯ ಮಹನೀಯಾಯ ಗುಣಾತ್ಮನೆ ಚಕ್ರವರ್ತಿ ತನುಜಾಯ ಸಾರ್ವಭೌಮಾಯ ಮಂಗಳಂ.
ನಮೋ ಶ್ರೀ ನಮಃ. ಓಂ ನಮೋ ಶ್ರೀ ನಮಃ. ಓಂ ನಮೋ ಶ್ರೀ ಸ್ವಾಮಿ ವಿದ್ಮಹೇ ವಿದ್ಯಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ನಮೋ ಶ್ರೀ ನಮಃ. ಓಂ ತಾಯ ನಮಃ. ಓಂ ನಮೋ ರಾಮಚಂದ್ರಾಯ ವಿದ್ಮಹೇ ವಿದ್ಯಾಯ ಧೀಮಹಿ.
ఎవరు గలాటా ఓం.
దయచేసి.
ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಶಕ್ತಿ ಓಂ ಓಂ ಶಕ್ತಿ ಓಂ ಓಂ ಶಕ್ತಿ ಆದಿ ಪರಾಶಕ್ತಿ ಆದಿ ಪರಾಶಕ್ತಿ ಆದಿ ಪರಾಶಕ್ತಿ ಓಂ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ.
ಈ ದಿನ ನಮ್ಮ ಅತ್ತಿಬೆಲೆ ಓಂ ಶಕ್ತಿ ದೇವಸ್ಥಾನ ಸನ್ನಿಧಿಯಲ್ಲಿ ಈ ದಿನ ಮೂರು ದಿನಗಳಿಂದ ವಿಶೇಷವಾಗಿ ಪೂಜೆ ಹೋಮ ನಡೀತು. ಮೊದಲಿಗೆ ಈ ದೇಶಕ್ಕೆ ಮಳೆ ಬೆಳೆ ಒಳ್ಳೆ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಅದೇ ರೀತಿ ನಮ್ಮ ಅತ್ತಿಬೆಲೆ ಓಂ ಶಕ್ತಿ ಸೇವಾ ಸಮಿತಿ ವತಿಯಿಂದ ಈ ದಿನ ವಾರ್ಷಿಕೋತ್ಸವ ಹಾಗೂ ವಿಶೇಷವಾಗಿ ನಾಗ ಪ್ರತಿಷ್ಠಾಪನಾ, ಗಣೇಶ ಪ್ರತಿಷ್ಠಾಪನಾ ವಿಶೇಷವಾಗಿ ನಿನ್ನೆ ಎಲ್ಲ ನಡೆದಿದೆ. ಹಾಗೂ ಈ ದಿನ ವಾರ್ಷಿಕೋತ್ಸವ ಪೂಜೆ ತುಂಬ ಅತ್ತಿಬೆಲೆಯಲ್ಲಿರೋ ಎಲ್ಲ ಜನರು ಬಂದು ಈ ದಿನ ವಿಶೇಷವಾಗಿ ಪೂಜೆ ಅಲಂಕಾರಗಳಿಗೆಲ್ಲ ಸಹಕಾರ ನೀಡಿ ಈ ದಿನ ನಮ್ಮ ಓಂ ಶಕ್ತಿ ಸನ್ನಿಧಿಗೆ ಬಂದು ಎಲ್ಲ ಆಶೀರ್ವಾದ ಪಡ್ಕೊಂಡೋಗಿದ್ದಾರೆ. ಅವ್ರಿಗೆಲ್ಲ ದೇವರು ಆಯುರ್ ಆರೋಗ್ಯ ಎಲ್ಲ ಕೊಟ್ಟು ಒಳ್ಳೆ ಉನ್ನತ ಸ್ಥಾನ ಕೊಡಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಓಂ ಶಕ್ತಿ ದೇವಸ್ಥಾನದಲ್ಲಿ ಇನ್ನು ನಲವತ್ತೆಂಟು ದಿನ ವಿಶೇಷವಾದ ಪೂಜೆಗಳು ನಡೀತಾ ಇರುತ್ತೆ. ಅತ್ತಿಬೆಲೆ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಅತ್ತಿಬೆಲೆ ಗ್ರಾಮಸ್ಥರು ಬಂದು ವಿಶೇಷ ಪೂಜೆಗೆ ಭಾಗವಹಿಸಿ ಎಲ್ಲರೂ ದೇವರ ಆಶೀರ್ವಾದ ಪಡ್ಕೊಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ವರ್ಷ ವರ್ಷನೂ ಒಂಬತ್ತು ಒಂಬತ್ತನೇ ವರ್ಷ ಪ್ರತಿ ವರ್ಷನೂ ವಾರ್ಷಿಕೋತ್ಸವ ಮಾಡ್ತಾ ಬಂದಿದ್ದೀವಿ. ಈ ವರ್ಷ ವಿಶೇಷವಾಗಿ ನಾಗ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಎಲ್ಲ ಬಂದು ದೇವರ ಆಶೀರ್ವಾದ ಪಡ್ಕೊಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಅದೇ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ, ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿರುವ ಅತ್ತಿಬೆಲೆ ಗ್ರಾಮಸ್ಥರು, ಎಲ್ಲ ಅತ್ತಿಬೆಲೆ ಹೆಣ್ಮಕ್ಳಿಗೆ ಹಾಗೂ ನಮಗೆ ಸಹಕಾರ ನೀಡಿರುವ ಎಲ್ಲ ನಾಯಕರು, ಮುಖಂಡರು, ಎಲ್ಲ ಪಕ್ಷಾತೀತವಾಗಿ ಅವರೆಲ್ಲರಿಗೂ ನಾನು ಈ ದೇವಸ್ಥಾನಕ್ಕೆ ಸಹಕಾರ ನೀಡ್ತಿರೋ ಎಲ್ಲರಿಗೂ ನಾನು ಅವ್ರಿಗೆ ಕೈ ಮುಗಿದು ಹೃದಯಪೂರ್ವಕ ಧನ್ಯವಾದಗಳು ನೀಡಿ ಅವ್ರಿಗೆ ಓಂ ಶಕ್ತಿ ತಾಯಿ ಆಯುರಾರೋಗ್ಯ ಎಲ್ಲ ಕೊಟ್ಟು ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಓಂ ಶಕ್ತಿ ಪರಾಶಕ್ತಿ. ನಮ್ಮ ಅತ್ತಿಬೆಲೆಯಲ್ಲಿ ಈ ನಮ್ಮಮ್ಮ ಓಂ ಶಕ್ತಿ ಬಂದಿರೋದು ಒಂಬತ್ತನೇ ವಾರ್ಷಿಕೋತ್ಸವ. ಇದು ತುಂಬ ತುಂಬ ಸಂತೋಷವಾಗಿದೆ ಅಂದರೆ ಅಷ್ಟು ಸಂತೋಷವಾಗಿದೆ. ಪ್ರತಿಯೊಬ್ಬರು ಹೆಣ್ಮಕ್ಳು ಇವತ್ತು ಬಂದಿದ್ದಾರೆ. ಇವತ್ತು ನಾಗರ ಪ್ರತಿಷ್ಠಾಪನೆ ಆಗಿದೆ. ಪೌರ್ಣಮಿ ಬೇರೆ, ತುಂಬಿದ ಪೌರ್ಣಮಿ, ಅಷ್ಟು ಒಳ್ಳೆ ದಿನ. ಆ ಭಗವಂತ ಅಮ್ಮ ಇಷ್ಟು ವರ್ಷ ಅದು ಒಳ್ಳೆ ದಿನದಲ್ಲಿ ಪ್ರತಿಷ್ಠಾಪನೆಗೆ ಅವ್ರಿಗೂ ಒಂದು ಭಾಗ್ಯ ಕೊಟ್ಟಿದ್ದಾಳೆ. ಇದು ಯಾರಿಗೂ ಸಿಗದು. ಎಷ್ಟು ಕೋಟಿ ಕೋಟಿ ಇಟ್ಕೊಂಡಿದ್ರೆ ನಮ್ಗೆ ಒಂದು ಒಳ್ಳೆ ಕಾರ್ಯ ಮಾಡಬೇಕಂದ್ರೆ ಅವಳ ಅನುಗ್ರಹ ಇಲ್ಲದೆ ಏನೂ ನಡೆಯಲ್ಲ ಇಲ್ಲಿ. ಆ ಥರ ಇಲ್ಲಿ ನಮ್ಮ ಅತ್ತಿಬೆಲೆಯಲ್ಲಿ ನಮ್ಮ ವಿಜಯಶಕ್ತಿ ಬಹಳ ಸಾಧನೆ ಮಾಡಿ, ತುಂಬ ತುಂಬ ಸಾಧನೆ ಮಾಡಿ, ಹೇಳೋಕ್ಕಾಗಲ್ಲ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ತುಂಬ ಮುಂದೆ ನಿಂತು ಜಯ ಶ್ರೀರಾಮ್, ತುಂಬ ಮುಂದೆ ನಿಂತು ಮಾಡಿದ್ದಾರೆ ಈ ಕಾರ್ಯನ. ಅವ್ರ ಮಕ್ಕಳು ಅವ್ರಿಗೆ ಅನುಕೂಲವಾಗಿ ಬೆಂಬಲವಾಗಿ ನಿಂತಿದ್ದಾರೆ. ನಮ್ಮ ಓಂ ಶಕ್ತಿ ಅಮ್ಮನ ಪವಾಡ ಅಂದರೆ ಹೇಳೋಕ್ಕಾಗಲ್ಲ. ಪ್ರತಿಯೊಬ್ಬರು ಎಲ್ಲಿದ್ದರೂ ಇದು ನೋಡಿ ನಮ್ಮ ಅಮ್ಮನ್ನ ಒಂದು ಸತಿಯಾದರೂ ಮನಸಾರೆ ಬಂದು ನೀವು ನೋಡ್ಕೊಂಡು ಹೋಗ್ಬೇಕು ಅಂತ ನನ್ನ ಪ್ರಾರ್ಥನೆ. ಇಲ್ಲಿ ಮಂಡಳಿ ಪೂಜೆ, ನಾಗ ಪ್ರತಿಷ್ಠಾಪನೆದು ನಲವತ್ತೆಂಟು ದಿವಸ ನಡೆಯುತ್ತೆ. ತಮಗೆ ಅನುಗ್ರಹ ಆದರೆ ಇಲ್ಲಿ ಬಂದು ಒಂದು ದಿವಸ ಸೇವೆ ಮಾಡ್ಕೊಂಡು ಹೋಗ್ಬೋದು, ತುಂಬ ಒಳ್ಳೆಯ ಆಗುತ್ತೆ. ಇಲ್ಲಿ ಅಶ್ವತ್ಥ ಕಟ್ಟೆ ಇರೋದು ವರ್ಷಾನುಗಟ್ಲೆದು, ಅದು ಇಷ್ಟು ವರ್ಷ ಅಂತ ಇಲ್ಲಿ ಯಾರಿಗೂ ಹೇಳೋಕ್ಕಾಗಲ್ಲ, ಇಷ್ಟು ದಿವಸ ಇಷ್ಟು ಅಂತ. ಅಷ್ಟು ಪವಿತ್ರವಾಗಿರೋ ಕ್ಷೇತ್ರದಲ್ಲಿ ನಮ್ಮಮ್ಮ ಮರುವತ್ತೂರಿಗಿಂತ ಇಲ್ಲಿ ಬಂದು ಅಷ್ಟು ಪ್ರತಿಷ್ಠಾಪನೆ ಮಾಡಿಕೊಂಡು ಎಲ್ಲ ಮಕ್ಕಳಿಂದ ಸೇವೆ ಮಾಡಿಸ್ಕೊತಾ ಇದ್ದಾಳೆ ಅಂದರೆ ಅದು ತುಂಬ ಪವಿತ್ರ ಅಂತ ನಿಮಗೆ ಗೊತ್ತಾಗುತ್ತೆ. ನಾನು ಇಷ್ಟು ಮಾತಾಡ್ತೀನಿ ಅಂದರೆ ಅವಳ ಅನುಗ್ರಹ ಇಲ್ಲ ಅಂದರೆ ನಂದು ಏನೂ ಇಲ್ಲ, ನಾನು ಹೋಗ್ಬಿಡ್ತಾ ಇದ್ದೆ. ಇವಾಗ ಸಂತೋಷ್ ಅವ್ರು ಕರೆದು ಎರಡು ಮಾತು ನಮ್ಮ ಅಮ್ಮನ ಬಗ್ಗೆ ಮಾತಾಡ್ರಿ ಅಂತ ಹೇಳಿದ್ರು. ಒಂದು ಕಡೆ ಖುಷಿಯಾಗಿದ್ರು, ಒಂದು ಕಡೆ ಭಯ ಆಗ್ತಾಯಿತ್ತು. ಪ್ರಾರಂಭ ಮಾಡಿದ್ಮೇಲೆ ಆ ಸರಸ್ವತಿ ನಾಲ್ಗೆಗೆ ಬರ್ತಾ ಇದ್ದಾಳೆ, ನಾನು ಮಾತಾಡ್ತೀನಿ. ನಮ್ಮದು ಒಗ್ಗಟ್ಟಾದ ಇದು ಗ್ರೂಪು, ನಮ್ಮ ಕೈಯಲ್ಲಾಗಿದ್ದು ಅಮ್ಮನಿಗೆ ಬಂದು ಸೇವೆ ಮಾಡಿಕೊಂಡು ಪರಮಾನಂದವಾಗಿ ಹೋಗ್ತಾ ಇದ್ದೀವಿ. ಪ್ರತಿಯೊಬ್ಬರನ್ನು ಚೆನ್ನಾಗಿಟ್ಟಿದ್ದಾಳೆ ಅಮ್ಮ. ಈ ಕ್ಷೇತ್ರ ಅಂಥದ್ದು. ತಾವುಗಳು ಎಲ್ಲರೂ ಕುಟುಂಬ ಸಮೇತ ನಮ್ಮಮ್ಮ ಸನ್ನಿಧಾನಕ್ಕೆ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತೀರಾ ಅಂತ ನಾನು ನಂಬಿದ್ದೀನಿ. ತುಂಬ ಸಂತೋಷ ಆಗ್ತಿದೆ. ಜೈ ಶ್ರೀರಾಮ್, ಓಂ ಶಕ್ತಿ.
ನಮ್ಮ ಓಂ ಶಕ್ತಿ ದೇವಸ್ಥಾನದಲ್ಲಿ ತುಂಬ ತುಂಬ ಪವಾಡ ನಡೆಯುತ್ತೆ, ಹೇಳೋಕ್ಕೆ ಆಗಲ್ಲ, ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿ ನಡೀತತೆ. ಅಮ್ಮ ಎಲ್ರಿಗೂ ಚೆನ್ನಾಗಿಟ್ಟಿರಲಿ. ನಮ್ಮ ಬ ಬ್ಯಾಚವರು ಎಲ್ಲರೂ ಅಮ್ಮನ ಓಂ ಶಕ್ತಿ ಅಮ್ಮನ ಪೂಜೆ ಮಾಡೋ ವಿಜಯಶಕ್ತಿಗೂ ಚೆನ್ನಾಗಿಟ್ಟಿರಲಿ. ಅಮ್ಮನ ಪವಾಡ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಪವಾಡ ಇದೆ, ತುಂಬ ಪವಾಡ ಇದೆ. ಒಂಬತ್ತು ವರ್ಷ ವರ್ಷದ ವಾರ್ಷಿಕೋತ್ಸವ ನಡೀತು, ತುಂಬ ಚೆನ್ನಾಗಿ ನಡೀತು. ಓಂ ಶಕ್ತಿ ಪರಾಶಕ್ತಿ.
ಚೆನ್ನಾಗಿ ಮುಂದೆ ಮುಂದೆ ಈ ಸೇವೆನ ಅವರಿಗೆ ನಿರಂತರವಾಗಿ ಕೊಡಲಿ ಅಂತ ನಾನು ಅಮ್ಮನ ಹತ್ರ ಪ್ರಾರ್ಥನೆ ಮಾಡ್ಕೊತೀನಿ. ಅವ್ರನ್ನ ಚೆನ್ನಾಗಿಟ್ಟಿರಲಿ.
ಅತ್ತಿಬೆಲೆ ಗ್ರಾಮದಲ್ಲಿ ಓಂ ಶಕ್ತಿ ಬಂದು ನಿಲ್ತವಳೆ. ಅಮ್ಮ ಬಂದು ಎಲ್ಲರಿಗೂ ಒಳ್ಳೇದು ಮಾಡೈತೆ. ನಾವು ವಿಜಯಮ್ಮನವರು ಪೂಜೆ ಮಾಡಿ, ಲಾವಣ್ಯ ಅವರು ಡೈಲಿ ಶುಕ್ರವಾರ ಮಂಗಳವಾರ ಅಭಿಷೇಕ ಮಾಡೋದು, ಅಮ್ಮನಿಗೆ ಅಲಂಕಾರ ಮಾಡೋದು ಎಲ್ಲ ಮಾಡ್ತಾವ್ರೆ. ಅವ್ರಿಗೂ ದೇವರು ಚೆನ್ನಾಗಿ ಇಕ್ಕಿರಲಿ. ಅಮ್ಮ ಬಂದು ಇಲ್ಲಿ ಕುತ್ಕೊಂಡು ನಮ್ಗೆ ವರ ಕೊಡು ಅಂದರೆ ವರ ಕೊಡ್ತಾರೆ, ಹೂವು ಕೊಡು ಅಂದರೆ ಹೂವು ಕೊಡ್ತಾರೆ. ನಮ್ಗೇನು ಏನು ಕೆಲಸ ಆಗಬೇಕು ಅಂತ ಕೇಳ್ಕೊಂಡು ಬಂದು ಕುತ್ಕೊಂಡ್ರೆ ಆ ಕೆಲಸ ಆಯ್ತದೆ. ಓಂ ಶಕ್ತಿ ಪರಾಶಕ್ತಿ.